ಯಾರಪ್ಪ ಸುತ್ತಲ್ಲ ರೈತ ನಮ್ ಸುತ್ತು ಕಬ್ಬ ಬೆಳೆದವ್ರು ನಾವು, ನಮ್ ಬಿಲ್ ಕೊಡಾಕ ಅವ್ರದೇನ್ ಅವ್ರದೇನ್ ಅಂಜಿಕೆ?
ಹೌದು, ನಾವು ಬೆ- ನಾವು ಕಷ್ಟ ಸೋಸಿ ಒಂದ್ ವರ್ಷಗಟ್ಲೆ ನಾವು ಕಬ್ಬ ಬೆಳೆದೀವಿ, ನಿಮ್ಗ ಕೊಟ್ ಕಳ್ಸಿವ್. ನಿಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರೆ, ನಿಮ್ಮ ಎರಡ್ ಫ್ಯಾಕ್ಟ್ರಿ ಇದಾವ. ಆದ್ರೆ ನೀವು ಫ್ಯಾಕ್ಟ್ರಿ ಬಗ್ಗೆ ನಮ್ಮ ರೈತರ ಬಗ್ಗೆ ಒಂದಿನಾರು ವಿಚಾರ ಮಾಡಿದ್ದೀರಾ? ಇಲ್ಲ. ನಾವು ಒಂದ್ ವರ್ಷ ಗಟ್ಲೆ ಕಬ್ಬ ಬೆಳೆದು ನಿಮ್ಗೆ ಕೊಟ್ ಕಟ್ರೆ ಹತ್ತು ತಿಂಗಳ ಗಟ್ಲೆ ನಿಮ್ ಬಿಲ್ ಹಾಕಂಗಿಲ್ಲ. ಇವತ್ತು ಇಷ್ಟ ರೈತರು ಮೂರ್ ತಿಂಗಳ ಹೋರಾಟ ಮಾಡ್ತೀನಿ, ಒಂದು ಮಾತು ನಮ್ಗೆ ಹೇಳಿಲ್ಲ. ನೀವು ರೈತರು ಎರಡ್ ಎಕರೆ ಜಮೀನ್ ಐತ್ ನಮ್ದು, ನಾವ್ ಗಂಡರ ಎಲ್ಲಾರು ಹೋದ್ರ ನಾವ್ ಹೆಣ್ಮಕ್ಳು ನೀರಾಶಿ ಬೆಳಿ ತೆಗಿತೀವಿ. ನೀವ್ ಏನ್ ಮಾಡ್ತಾ ಇದ್ದೀರಾ? ನೀವು ಗೃಹಲಕ್ಷ್ಮಿ ರೊಕ್ಕನೂ ಬಿಟ್ಟಿಲ್ಲ. ಅದಕ್ಕೂ ಯಾಕಂದ್ರ ಇದು ಬಿಲ್ ಹಾಕ್ತಾರ ನೀವು. ಬರೋ ಹೊಟ್ಟಿನ ಮ್ಯಾಗ ಕಾಲ್ ಮಾಡತ್ತೀರಿ ನೀವು, ಬಡವ್ರಿಗೆ ಅನ್ಯಾಯ ಮಾಡತ್ತೀರಿ ನೀವು. ನೀವು ಕಾಂಗ್ರೆಸ್ ಸರ್ಕಾರದಾಗ ಒಳ್ಳೇದು ಮಾಡಿಲ್ಲ, ನೀವು ಕೆಟ್ಟದನ್ನ ಮಾಡಿದಿರಿ. ನೀವು ಅದ್ರ ಕಡೆ ಬಸ್ನ್ಯಾಗ ಅಡ್ಡಾಡ್ತಾ ಜೋತ್ ಬಿದ್ದು ಎಲ್ಲಾರು ಅವ್ರ ಚುಪ್ರ ಇವ್ರ ಕೈಯಾಗ, ಇವ್ರ ಚುಪ್ರ ಅವ್ರ ಕೈಯಾಗ, ಎಲ್ಲಾರು ಜಗಳ ಸಾಯ್ಲಕತ್ತಾರ. ಇದನ್ನ ಬಂದ್ ಮಾಡ್ಬೇಕು. ಈ ರೈತರಿಗೆ ಐದ್ನೂರು ರೂಪಾಯಿ ನೀವು ಬಿಟ್ಟೇ ಬಿಡ್ಬೇಕು.
ಮೇಡಮ್ ಮೇಡಮ್ ಒಂದು ಮಾತು ಹೇಳ್- ಕೇಳ್ತೀನಿ ನಿಮ್ಗೆ. ಇಲ್ಲಿವರೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ನಿಮ್ಮ ಮನೆ ಸನಿಹಕ್ಕೆ ಹಾಕಿಲ್ಲ.
ಹಾ ರೀ.
ಒಬ್ಬ ಮಾಜಿ ಸಚಿವರು ನಿಮ್ಮ ಕಷ್ಟ ಸುಖ ಕೇಳಲಿಕ್ಕೆ ಬರ್ತಾರ.
ಹೌದು.
ಒಬ್ಬ ಬಿಜೆ- ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತ ಪ್ರತಾಪ್ ರಾವ್ ಬಂದು ಮಾತಾಡಿ ಹೋದ್ರು. ಏನಂತ ಹೇಳಿ, ಆ ಹೆದ್ದಾರಿ ನ್ಯಾಷನಲ್ ಹೈವೇ ಬಂದ್ ಮಾಡೋಣ ಅಂತೇಳಿ. ಅದಕ್ಕೆ ಲಕ್ಷಾಂತರ ಜನ ಕೂಡಿದ್ರು, ನಾವು ಬೆಂಬಲ ಕೊಡ್ತೀನಿ ಅಂತ ಹೇಳಿ ಪ್ರತಾಪ್ ರಾವ್ ಪಾಟೀಲ್ ಅವರು ಮಾತಾಡಿದ್ರು.
ಹೌದು,
ಅವ್ರು ಮಾಡಿ ತಯಾರಾದ್ರೆ ನಿಮ್ ರೈತ ಸಂಘ, ಮಹಿಳಾ ಸಂಘ ತಾವು ಬೆಂಬಲ ಕೊಡ್ತೀರೇನ?
ಕೊಡ್ತೀವಿ. ಎಷ್ಟು ಜನ ಬೇಕು ನಿಮಗೆ? ರೈತ ಮಹಿಳೆಯರು ನಾವ್ ಎಷ್ಟು ಅದೀವಿ, ಇಡೀ ಕರ್ನಾಟಕದ ಎಲ್ಲಾ ರೈತ ಮಹಿಳೆಯರು ಬರ್ತೀವಿ ನಾವು.
ಮೇಡಮ್, ಇವತ್ತು ಜಿಲ್ಲೆ ಒಳಗ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲ, ಮಹಿಳಾ ಮತ್ತು ಅಭಿವೃದ್ಧಿ ಸಚಿವರಾಗಿರುವಂತ ಲಕ್ಷ್ಮೀ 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 ಹೆಬ್ಬಾಳ್ಕರ್ ಇಲ್ಲ.
ಲಕ್ಷ್ಮೀ ಹೆಬ್ಬಾಳ್ಕರ್ ಎಲೆಕ್ಷನ್ ನಿಂತಿದ್ರು, ಎಲೆಕ್ಷನ್ ವೋಟ್ ಬೇಕಾಗಿತ್ತು ಅವ್ರಿಗೆ. ಎಲೆಕ್ಷನ್ ವೋಟ್ ಬೇಕಾಗಿ ಅವರು ಸಚಿವರು ಆಗ್ಬೇಕಾಯ್ತು, ಹಾಗೆ ಕೂತಾರ. ಅವ್ರಿಗೆ ಏನೈತೆ ಬ- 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 ಬಡ್ರ ಸಂಕಟ, ಬಡ್ರ ಆ, ಇದು ತ್ರಾಸ, ಅವ್ರಿಗೆ ರೈತರ ಸಂಕಟ, ರೈತರ ತ್ರಾಸ. ಅವ್ರು ಬಡ್ರು ಇದ್ರ ಗೊತ್ತಾಗ ಶ್ರೀಮಂತರಿಗೆ ಏನ್ರಿ ರೊಕ್ಕ ತಗೊಂಡ ವೋಟ್ ಹಾಕಿಸ್ಕೊಂಡ ಸಚಿವರಾಗಿ ತಮ್ಮ ಮನ್ಯಾಗ ಕುಂದಿರ್ತಾರ. ಬಡ್ರ ಬಗ್ಗೆ ನೀವೇನು ವಿಚಾರ ಮಾಡಬಾರ್ದು.
ನಿಮ್ಮ ಹೆಸರು?